ಚಾಲಕನ ನಿಯಂತ್ರಣ ತಪ್ಪಿ ಭಾರೀ ಅವಾಂತರ ನಡೆದಿದೆ. ರಸ್ತೆ ಮೇಲಿಂದ ಡಿವೈಡರ್ ಮೇಲೆ ಎಗರಿದೆ ಕಾರೊಂದು. ಬೆಂಗಳೂರಿನ goraguntepalya ಬಳಿ ನಡೆದಿರುವಂತಹ ಅವಘಡ ಇದು. ಅತಿ ವೇಗವಾಗಿ ಬಂದಂತಹ ಕಾರು ಡಿವೈಡರ್ ಮೇಲೆ ಹತ್ತಿದೆ. ನೋಡಿ, ಏರ್ ಬ್ಯಾಗ್ ಓಪನ್ ಆಗಿದ್ರಿಂದ ಆ ಡ್ರೈವರ್ ಏನಿದ್ದಾನೆ ಆತ ಬಚಾವ್ ಆಗಿದ್ದಾನೆ. ಇಲ್ಲ ಅಂತ ಅಂದರೆ ಆತನ ಜೀವ ಹೋಗ್ತಾ ಇತ್ತು. ಆತ ಬಹಳ ಸ್ಪೀಡಲ್ಲಿ ಬರ್ತಾ ಇದ್ದ ಅಂತ ಕಾಣುತ್ತೆ. ಆತನ ಕಂಟ್ರೋಲ್ಗೆ ಕಾರ್ ಸಿಕ್ಕಿಲ್ಲ. ಅಲ್ಲೇ ಇದ್ದಂಥ ಡಿವೈಡರ್ ಏನಿದೆ ಆ ಡಿವೈಡರ್ ಮೇಲೆ ಕಾರನ್ನು ಹತ್ತಿಸಿದ್ದಾನೆ ಚಾಲಕ. ಏರ್ ಬ್ಯಾಗ್ ಓಪನ್ ಆಗಿದ್ರಿಂದ ಡ್ರೈವರ್ ಬಚಾವ್ ಆಗಿದ್ದಾನೆ. ಬೆಂಗಳೂರಿನ goraguntepalya ಬಳಿ ನಡೆದಿರುವಂತಹ ಘಟನೆ ಇದು. ಒಂದು ದೊಡ್ಡ ಅವಾಂತರ ತಪ್ಪಿದೆ, ಇಲ್ಲ ಅಂತಂದಿದ್ರೆ ಜೀವ ಹೋಗ್ತಾ ಇತ್ತು. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಆ ಮೆಟ್ರೋ ಪಿಲ್ಲರ್ ಏನಿರುತ್ತೆ, ಆ ಪಿಲ್ಲರ್ ಗ್ಯಾಪ್ ಏನಿರುತ್ತೆ ಅಲ್ಲಿಗೆ ಹೋಗಿದೆ car. KA 05 NL 1746 ನಂಬರ್ನ ಕಾರು ಆತನ ನಿಯಂತ್ರಣ ತಪ್ಪಿ ಭಾಳ ಸ್ಪೀಡಾಗಿ ಬರ್ತಿದ್ದ ಅಂತ ಕಾಣುತ್ತೆ. ರಸ್ತೆಯಿಂದ ಆ ಮೆಟ್ರೋ ಪಿಲ್ಲರ್ ಏನಿರುತ್ತಲ್ಲ ಆ ಜಾಗಕ್ಕೆ ಹೋಗಿ ನಿಂತಿದೆ ಕಾರು. ಕಂಪ್ಲೀಟಾಗಿ ಗುದ್ದಿದ ರಭಸಕ್ಕೆ ಏರ್ ಬ್ಯಾಗ್ ಓಪನ್ ಆಗಿದೆ. ಪರಿಣಾಮ ಆತ ಬಚಾವಾಗಿದ್ದಾನೆ.